ಈ ಹಿಂದೆ ದೇವೇಂದ್ರ ಅಹಂಕಾರಿಯಾಗಿ ವರ್ತಿಸಿದಾಗ ಅತ್ಯಂತ ಶ್ರೇಷ್ಠ ಪದದಲ್ಲಿದ್ದಂತಹ ವ್ಯಕ್ತಿ ದೇವೇಂದ್ರ. ಅಂತ ದೇವೇಂದ್ರ ಇನ್ನು ಲೋಕಕ್ಕೆ ಮಾದರಿಯಾಗಿರಬೇಕಾದವ, ಅವ ಯಾವತ್ತೂ ಕೂಡ ಅಹಂಕಾರದಿಂದ ವರ್ತಿಸಬಾರದು. ಅವನೇ ಅಹಂಕಾರದಿಂದ ವರ್ತಿಸಿದ ಅಂತ ಆದಾಗ ಕೋಪ ಬಂದದ್ದು ಹೌದು, ನನಗೆ ಶಾಪ ಕೊಟ್ಟದ್ದು ಹೌದು. ಸುರರ ಸಂಪದವೆಲ್ಲ ಸಮುದ್ರ ಪಾಲಾಗಲಿ ಎಂಬುದಾಗಿ ಶಪಿಸಿದೆ. ಶಾಪ ಕೊಟ್ಟದ್ದರಿಂದ ಏನಾಯಿತು? ಸ್ವರ್ಗದ ಎಲ್ಲ ಸುವಸ್ತುಗಳು ಸಮುದ್ರ ಪಾಲಾಯಿತು ಸತ್ಯ. ಆದ್ರೆ ಆಮೇಲೆ ನಡೆದಂತ ವಿದ್ಯಮಾನಗಳನ್ನ ಯಾರಾದ್ರೂ ಗಮನಿಸಿದ್ದಾರಾ? ನೋಡಿ, ಆ ಸ್ವರ್ಗದ ಸಂಪತ್ತು ಸಮುದ್ರ ಪಾಲಾದಾಗ ಅದನ್ನ ಪುನಃ ಪಡೆಕೊಳ್ಬೇಕು ಎಂಬುದಾಗಿ ಆ ದೇವತೆಗಳು ಚಿಂತನೆ ಮಾಡಿದಾಗ ತ್ರಿಮೂರ್ತಿಗಳ ಅನುಗ್ರಹದಿಂದಾಗಿ ಸಮುದ್ರವನ್ನ ಮಥನವನ್ನೇ ಮಾಡಬೇಕು ಹೇಳುವಂತ ತೀರ್ಮಾನಕ್ಕೆ ಬಂದರು. ಶರದಿಯನ್ನ ಮಥನ ಮಾಡಬೇಕಿದ್ರೆ ಅಷ್ಟು ಸುಲಭದ ಕಾರ್ಯವ? ನೋಡಿ, ಆ ಸಂದರ್ಭದಲ್ಲಿ ಮೂವತ್ತ ಮೂರು ಕೋಟಿ ದೇವತೆಗಳು, ಅರವತ್ತಾರು ಕೋಟಿ ರಾಕ್ಷಸರು ಸೇರಿಕೊಂಡು ಸಮುದ್ರ ಮಥನವನ್ನ ಮಾಡುವಂತ ಕಾಯಕ್ಕೆ ಕೇಳಿದ್ರು. ಎಲ್ಲಾದ್ರೂ ಉಂಟ? ನ ಭೂತೋ ನ ಭವಿಷ್ಯತಿ. ಪರಸ್ಪರ ಶತ್ರುಗಳಾದಂತ ರಾಕ್ಷಸರು ದೇವತೆಗಳು ಐಕ್ಯಮತ್ಯದೊಂದಿಗೆ ಸಾಮರಸ್ಯದೊಂದಿಗೆ ಸಮುದ್ರ ಮಥನವನ್ನ ಮಾಡುವಂತ ಕಾರ್ಯಕ್ಕೆ ಇಳಿದರು. ನೋಡಿ, ಕಾರ್ಯ ಸಾಧನೆಗಾಗಿ ಅವರಿಬ್ಬರೂ ಕೂಡ ಒಂದಾದರು. ಎಲ್ಲಾದ್ರೂ ಈ ರೀತಿಯಾಗಿ ನಡೆದದ್ದುಂಟ? ಆದ್ರೆ ಆ ಸಂದರ್ಭದಲ್ಲಿ ಹಾಗಾಯಿತು. ಆ ಮಂದರಾಚಲವನ್ನೇ ಕಡೆಗೋಲಾಗಿ ತರಬೇಕು ಎಂಬುದಾಗಿ ಆಲೋಚನೆ ಮಾಡಿದಾಗ ಈ ಅರವತ್ತಾರು ಕೋಟಿ ದೇವತೆಗಳು ರಕ್ಷ ರಾಕ್ಷಸರಿಗೂ ಮೂವತ್ಮೂರು ಕೋಟಿ ದೇವತೆಗಳಿಗೂ ಕೂಡ ಮಂದರ ಪರ್ವತವನ್ನು ಎತ್ತಲಿಕ್ಕೆ ಸಾಧ್ಯವಾಗದೆ ಹೋದಾಗ ಮಹಾವಿಷ್ಣುವಿನ ವಾಹನವಾದಂತ ಗರುಡ ತನ್ನ ರೆಕ್ಕೆಯ ಮೇಲೆ ಗರುಡ ಆ ಮಂದರಾಚಲವನ್ನು ಇರಿಸಿಕೊಂಡು ತಂದು ಸಮುದ್ರದಲ್ಲಿ ಇಳಿಸಿದ. ನೋಡಿ, ಆ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕು. ಆ ರಾಕ್ಷಸರಿಂದಲೂ ದೇವತೆಗಳಿಂದಲೂ ಕೂಡ ಒಟ್ಟಾಗಿ ಸಾಧ್ಯವಾಗದೇ ಇದ್ದಂತ ಕಾರ್ಯ ಗರುಡನೊಬ್ಬನೇ ಸಾಧಿಸಿದ ಅಂತಾದ್ರೆ ಆ ಗರುಡನ ಶಕ್ತಿ ಎಷ್ಟು ಅನ್ನೋದನ್ನ ನಾವು ಮನಗಾಣಬೇಕು. ಅಂತ ಮಹತ್ಕಾರ್ಯ ಗರುಡನಿಂದ ನಡೆಯಿತು. ಮಂದರಾಚಲ ಸಮುದ್ರದಲ್ಲಿ ಮುಳುಗುತ್ತದೆ ಅಂತ ಆಗುವಾಗ ಅದನ್ನೆತ್ತುವುದಕ್ಕೋಸ್ಕರ ಮಹಾವಿಷ್ಣು ಕೂರ್ಮಾವತಾರವನ್ನೆತ್ತಬೇಕಾಗಿ ಬಂತು. ನೋಡಿ, ಎಂತಹ ಒಂದು ಪುಣ್ಯ ಕಾರ್ಯ ಅಲ್ಲಿ ನಡೆದು ಹೋಯಿತು. ಸಮುದ್ರ ಮಥನವನ್ನು ಮಾಡ್ತಾ ಇದ್ದಿರ್ಬೇಕಿದ್ರೆ ಒಂದೊಂದೇ ವಸ್ತುಗಳು ಉತ್ಪತ್ತಿಯಾದವು. ಚಂದ್ರನುದಿಸಿ ಬಂದ, ಶಿವನ ಶಿರವನ್ನೇರಿದ, ಶಿವ ಚಂದ್ರಚೂಡನಾದ. ಲಕ್ಷ್ಮಿ ಉದಿಸಿ ಬಂದಳು, ನಾರಾಯಣನ ಕೈ ಹಿಡಿದಳು, ನಾರಾಯಣ ಲಕ್ಷ್ಮೀ ನಾರಾಯಣನಾದ. ಕೊನೆಗೆ ಕಾಲಕೂಟ ವಿಷವೇ ಬಂತು. ಆ ವಿಷಯದಿಂದಾಗಿ ಮೂರು ಲೋಕವೂ ಕೂಡ ಭಸ್ಮ ಆಗ್ತದೆ ಅಂತಾದಾಗ ಲೋಕ ರಕ್ಷಣೆಗಾಗಿ ಶಿವನೇ ಮುಂದೆ ಬಂದ. ಆ ವಿಷವನ್ನ ತಾನೇ ಪಾನ ಮಾಡಿದ, ತನ್ನ ಕಂಠದಲ್ಲಿ ಅರಗಿಸಿಕೊಂಡ ನೀಲಕಂಠನಾದ, ನಂಜುಂಡೇಶ್ವರನಾದ, ಮೃತ್ಯುಂಜಯನಾಗಿ ಲೋಕವನ್ನ ಕಾಯ್ದ.
ಆಮೇಲೆ ಅಮೃತವೇ ಉದಿಸಿ ಬಂತು.
ಹ್ಮ್.
ದೇವತೆಗಳು ಅಮೃತಪಾನ ಮಾಡಿದರು, ಜರಾಮರಣ ವರ್ಜಿತರಾದರು.
ಹ್ಮ್. ಹ್ಮ್.
ನೋಡಿ, ಎಷ್ಟೆಲ್ಲ ಎಷ್ಟೆಲ್ಲ ಆ ವಿಶೇಷವಾದಂಥ ಆ ಒಂದು ಕಾರ್ಯಗಳಲ್ಲಿ ನಡೆದು ಹೋಯಿತು.
ಹ್ಮ್.
ಇದನ್ನು ಯಾರಾದರೂ ಗಮನಿಸಿದ್ದಾರಾ?
ಹ್ಮ್.
ನಾನು ಶಾಪ ಕೊಡದೇ ಇರ್ತಿದ್ರೆ ಈ ರೀತಿಯೆಲ್ಲ ಒಂದು ಕಾರ್ಯಗಳಾಗ್ತಾ ಇತ್ತ?
ಹ್ಮ್.
ಅದನ್ನು ಯಾರು ಆಲೋಚನೆ ಮಾಡುವುದಿಲ್ಲ. ಕೇವಲ ಆ ಸಮುದ್ರ ಸುರರ ಸಂಪದವನ್ನು ಶಾಪ ಕೊಟ್ಟು ಆ ಸಮುದ್ರ ಪಾಲು ಮಾಡಿದರು ಎಂಬುದಾಗಿ ನನ್ನನ್ನು ವ್ಯಂಗ್ಯಾರ್ಥದಿಂದಲೇ ಮಾಡ್ತಾ ಇರ್ತಾರಷ್ಟೇ ಹೊರತು ಧನಾತ್ಮಕವಾದಂಥ ಒಂದು ವಿಚಾರವನ್ನು ಯಾರಾದರೂ ಹೇಳ್ತಾರ?
ಹ್ಮ್. ಹ್ಮ್.